ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಬುಧವಾರದಂದು ಗಣೇಶನನ್ನು ಯಾಕೆ ಪೂಜಿಸಬೇಕು, ಅದರಿಂದ ಏನು ಪ್ರಯೋಜನಗಳಿವೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೇನೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾವುದೇ ದೋಷಗಳಿರಲಿ ಬುಧವಾರ ಗಣೇಶನನ್ನು ಪೂಜಿಸಬೇಕು. ಯಾಕೆಂದರೆ ರಿದ್ಧಿ ಸಿದ್ಧಿಯನ್ನು ನೀಡುವ ಮತ್ತು ಅಡೆತಡೆಗಳನ್ನು ನಿವಾರಿಸುವ ಗಣೇಶನನ್ನು ಪೂಜಿಸಲು ಬುಧವಾರ ಅತ್ಯಂತ ಮಂಗಳಕರ ದಿನವಾಗಿದೆ. ಈ ದಿನದ ಸೇವೆ ಮತ್ತು ಉಪವಾಸದಿಂದ ಗಣೇಶನು ತನ್ನ ಭಕ್ತರ ಮೇಲೆ ಶೀಘ್ರದಲ್ಲಿ ಸಂತುಷ್ಟನಾಗುತ್ತಾನೆ ಮತ್ತು ಬಯಸಿದ ಸಾಧಕತೆಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ಎಲ್ಲ ದೇವರುಗಳಲ್ಲಿ ಗಣೇಶನನ್ನು ಮೊದಲು ಪೂಜಿಸಲಾಗುತ್ತದೆ. ಆದ್ದರಿಂದ ಅವನನ್ನು ಮೊದಲ ಪೂಜಿಸುವ ದೇವರು ಎಂದು ಕರೆಯುತ್ತಾರೆ. ಯಾವುದೇ ಶುಭ ಕಾರ್ಯದಲ್ಲಿ ಮೊದಲು ಗಣೇಶನನ್ನು ಪೂಜಿಸುವ ಸಂಪ್ರದಾಯವಿದೆ. ಗಣಪತಿಯನ್ನು ಪೂಜಿಸುವುದರಿಂದ ಸಮಸ್ಯೆಗಳು ಪರಿಹಾರವಾಗುವುದಲ್ಲದೆ ಜಾತಕದಲ್ಲಿರುವ ಅನೇಕ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ಬುಧವಾರದಂದು ಗಣಪತಿಯ ಯಾವ ಮಂತ್ರವನ್ನು ಪಠಿಸಬೇಕು ಗೊತ್ತೇ? ಬುಧವಾರ ಪಠಿಸಬೇಕಾದ ಗಣಪತಿ ಮಂತ್ರ ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪೂಜೋ ವಕ್ರತುಂಡ ಏಕಾದಷ್ಟಿಂ ತ್ರ್ಯಂಬಕ. ಕಾರ್ತಿಕದಲ್ಲಿ ದೀಪದಾನ ಮಾಡಿದರೆ ನೀವೇ ಸುಖಿ ಜೀವಿಗಳು. ಅಂದರೆ ನೀಲಗ್ರೀವೋ ಲಂಬೋದರ ವಿಕಟವಿಘ್ನೋ ರಾಜಕಂ ಧೂಮ್ರವರ್ಣ ಬಾಲಚಂದ್ರೋ ದಶಮಸ್ತು ವಿನಾಯಕಂ ಗಣಪತಿ ಹಸ್ತಿಮುಖೋ ದ್ವಾದಶಾರೇ ಯಜ್ಞಗಣಂ. ಓಂ ಏಕದಂತಾಯ ವಿಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಗಣಪತಿ
ಗಣಪತಿಯೇ ಕುಬೇರ ಏಕದ್ರಿಕೋ ಫಟ್ ಸ್ವಾಹ.
ಕಾರ್ತಿಕದಲ್ಲಿ ತುಳಸಿ ಬಳಿ ಈ ಮಂತ್ರ ಪಠಿಸಿದರೆ, ಬುಧವಾರದಂದು ಈ ಮಂತ್ರಗಳನ್ನು ಪಠಿಸುವುದರಿಂದ ಆ ವ್ಯಕ್ತಿ ಎಲ್ಲ ದೋಷಗಳು ಕೂಡ ದೂರವಾಗುತ್ತವೆ ಮತ್ತು ಎಲ್ಲ ಅಶುಭ ಕಾರ್ಯಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ. ಈ ದಿನದಂದು ಅಡೆತಡೆಗಳನ್ನು ನಿವಾರಿಸುವ ಗಣಪತಿ ಈ ಮಂತ್ರಗಳನ್ನು ಪಠಿಸುವ ಮೂಲಕ ಆತನು ಶೀಘ್ರದಲ್ಲೇ ಪ್ರಸನ್ನನಾಗುತ್ತಾನೆ ಮತ್ತು ಗಣೇಶನನ್ನು ಪ್ರಸನ್ನಗೊಳಿಸುವುದರಿಂದ ಕೆಲಸದಲ್ಲಿನ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆಯಾಗುತ್ತದೆ ಮತ್ತು ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಯಶಸ್ವಿಯಾಗುತ್ತವೆ. ಇವು ಗಣೇಶನ 5 ಅದ್ಭುತ ಮಂತ್ರಗಳಾಗಿದ್ದು, ಇವುಗಳನ್ನು ಪಠಿಸುವುದರಿಂದ ಜಾತಕದಲ್ಲಿನ ದೋಷಗಳು ಕೂಡ ನಿವಾರಣೆಯಾಗುತ್ತದೆ. ಮತ್ತು ಕಾರ್ತಿಕ ಮಾಸದಲ್ಲಿ ತುಳಸಿ ಬಲಿ ಈ ಕೆಲಸ ಮಾಡಿದರೆ, ಗಣಪತಿ ಮಂತ್ರಗಳನ್ನು ನೀವು ಬುಧವಾರ ದಿನದಂದು ಪಠಿಸುವುದರಿಂದ ಜೀವನದಲ್ಲಿನ ಎಲ್ಲ ಅಡೆತಡೆಗಳು ಕೂಡ, ಸಮಸ್ಯೆಗಳು ಕೂಡ ಗಣೇಶನ ಆಶೀರ್ವಾದದಿಂದ ದೂರವಾಗುತ್ತದೆ.